ಸುದೀರ್ಘ 32 ವರ್ಷಗಳ ಕಾಲ ತಮ್ಮ ಸೇವೆಯನ್ನು ಪೊಲೀಸ್ ಇಲಾಖೆಯಲ್ಲಿ, ಸಂಚಾರಿ ಪೊಲೀಸ್ ವಿಭಾಗದಲ್ಲಿ ಕೂಡ ತಮ್ಮ ಕರ್ತವ್ಯ ನಿರ್ವಹಿಸಿ, ದಿವಸ ಯಾಗಮಿಸುವಂಥ ಉಮೇಶ್ ಸರ್ ಅವರಿಗೆ ನೆನಪಿನ ಕಾಣಿಕೆಯಾಗಿ ಮತ್ತು ಕೈ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕಾಗಿ ವಿನಂತಿ ಮಾಡ್ತೇನೆ. 32 ವರ್ಷ.
ಸೇರಲಿಕ್ಕೆ ಅವಕಾಶ ಸಿಕ್ಕಿತು. ಆ ಸಮಯದಲ್ಲಿ ಎಂಪ್ಲಾಯ್ಮೆಂಟ್ ಆಫೀಸಿಂದ ಕರೆ ಬಂದಿದೆ. ಸ್ವಯಂ ನಿವೃತ್ತಿಯನ್ನು ಹೊಂದ್ತಾ ಇದ್ದೇನೆ. ಪೊಲೀಸ್ ಸರ್ಕಾರಿ ಇಲಾಖೆಯಲ್ಲಿ 60 ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸುವಂಥ, 60 ವರ್ಷದವರೆಗೆ ಕರ್ತವ್ಯ ನಿರ್ವಹಿಸುವಂಥ ಒಂದು ಕ್ರಮ ಇದೆ. ಆದರೆ ನಾನು ಒಂದು 2 ವರ್ಷಗಳ ಮೊದಲಿಗೆ ನಾನು ನಿವೃತ್ತಿಯನ್ನು ಹೊಂದ್ತಾ ಇದ್ದೇನೆ, ನನ್ನ ವೈಯಕ್ತಿಕ ಕಾರಣಗಳಿಂದಾಗಿ. ಅದು ಬಿಟ್ಟು ನನಗೆ ಯಾವುದೇ ಇಲಾಖೆಯಿಂದ ಯಾವುದೇ ರೀತಿಯ ತೊಂದರೆಯಾಗಿ ಅಥವಾ ಯಾವುದೇ ಅಧಿಕಾರಿಗಳಿಂದ ತೊಂದರೆಯಾಗಿ ಅಥವಾ ವ್ಯವಸ್ಥೆಯಿಂದ ಯಾವುದೇ ರೀತಿಯ ತೊಂದರೆಯಾಗಿ ನಾನು ನಿವೃತ್ತಿಯನ್ನು ಹೊಂದ್ತಾ ಇಲ್ಲ. ನನ್ನ ವೈಯಕ್ತಿಕ ಕಾರಣದಿಂದಾಗಿ ನಾನು ನಿವೃತ್ತಿ ಹೊಂದ್ತಾ ಇದ್ದೇನೆ. ಪೊಲೀಸ್ ಇಲಾಖೆ ಅಂದರೆ ಕಳೆದ ದಿನಗಳು ಬಹಳ ಸುಲಭ, ಇನ್ನು ಬರುವ ದಿನಗಳು ಬಹಳ ಕಷ್ಟ. ಮುಳ್ಳಿನ ಹಾದಿಯಲ್ಲಿ ನಡೆದು ಹೋಗುವಂತಹ ಒಂದು ವ್ಯವಸ್ಥೆ. ನಾನು 1992ರಲ್ಲಿ ಸೇರ್ಪಡೆಗೊಂಡಿದ್ದೇನೆ. ಕಾರಣ ಇದಕ್ಕೆ, ನಾನೊಂದು ಇಲಾಖೆಗೆ ಸೇರ್ಪಡೆಗೊಳ್ಳಬೇಕಿದ್ರೆ ಇದಕ್ಕೆ ಮೂರು ಜನ ಕಾರಣೀಕರ್ತರು. ಒಂದನೇದಾಗಿ ನನ್ನ ಅಣ್ಣ ಮೋಹನ್ ದಾಸ್ ಅವರು ಇವತ್ತು ಬಂದಿದ್ದಾರೆ, ಸ್ವಲ್ಪ ಎದ್ದು ನಿಲ್ಬೇಕು ಅವರು. ನನ್ನ SSLC ವಿದ್ಯಾಭ್ಯಾಸ ಮುಗಿದ ನಂತರ ಆ ಸಮಯ ನಮಗೆ ಎಂಪ್ಲಾಯ್ಮೆಂಟ್ ರಿಜಿಸ್ಟ್ರೇಷನ್ಗೆ ಕರ್ಕೊಂಡು ಹೋಗೋದು ಯಾರಿರಲಿಲ್ಲ. ಅಂಥ ಸಮಯದಲ್ಲಿ ನನಗೆ ಅಣ್ಣನಾಗಿ ನಿಂತು ಅವನು ಎಂಪ್ಲಾಯ್ಮೆಂಟ್ ಆಫೀಸಿಗೆ ಕರ್ಕೊಂಡು ಹೋಗಿ ಅಲ್ಲಿ ನಮ್ಮನ್ನು ಎಂಪ್ಲಾಯ್ಮೆಂಟ್ ರಿಜಿಸ್ಟ್ರೇಷನ್, ಯಾಕೆಂತ ಹೇಳಿದ್ರೆ ಈಗ ಆ ರೀತಿ ಇರಲಿಲ್ಲ. ಉದ್ಯೋಗ ವಿನಿಮಯ ಕೇಂದ್ರದಲ್ಲಿ ನಮ್ಮ ಹೆಸರನ್ನು ನೋಂದಾಯಿಸಿದರೆ ಒಂದು ಕೆಲಸ ಸಿಗ್ತಿತ್ತು.
ನಮ್ಮದು ಸುಮಾರು 25 ವರ್ಷಗಳ ಪರಿಚಯ. ಅವರ ಎಲ್ಲ ಸಿಹಿ ಮತ್ತು ಕಹಿ ಘಟನೆಗಳಿಗೂ ಕೂಡ ನಾನು ಹಾಜರಾಗಿದ್ದೆ. ನನ್ನ ಅನಿಸಿಕೆ ಪ್ರಕಾರ ಅವರ ಮದುವೆ ಇಲ್ಲಿಯ ಕುಲಾಲ ಭವನದಲ್ಲಿ, ಕುಲಾಲ ಭವನ ನಡೆಯಿತು. ಅದಕ್ಕೂ ಕೂಡ ನಾನು ಭಾಗವಹಿಸಿದ್ದೆ. ಹಾಗೂ ಅವರ ಜೀವನದಲ್ಲಿ ನಡೆದ ಕಹಿ ಘಟನೆ ಅದು ಕೂಡ, ಅದರಲ್ಲಿ ಕೂಡ ನಾವು ಅವರಿಗೆ ಭಾಗವಹಿಸಿದ್ದೆ. ಹಾಗೂ ಇತ್ತೀಚೆಗೆ ಅವರ ನಡೆದ ಮನೆ ಒಕ್ಕಲು ಹಾಗೂ ಎಲ್ಲ ಸಮಾರಂಭಗಳಿಗೂ ಕೂಡ ನಾನು ಕರ್ತವ್ಯ ನಿರ್ವಹಿಸಿದ್ದೆ. ನಮ್ಮ 25 ವರ್ಷಗಳ ಈ ಸಂದರ್ಭದಲ್ಲಿ ಹಲವಾರು ಬಾರಿ ನಮಗೆ ಅವರನ್ನು ಭೇಟಿಯಾಗುವ ಅವಕಾಶ ಕೂಡ ಬಂದಿತ್ತು.
ಅಲ್ಲಿ ಅವರು ಅಚ್ಚುಕಟ್ಟನ್ನು ನೋಡಿದ್ದೇನೆ ನಾನು. ಅವರ ಟೈಮಿಂಗ್ಸು ಅದಿರಲಿ ಅಥವಾ ಅವರು ಎಷ್ಟು ಒಂದು ಅವರ ವೈಯಕ್ತಿಕ ಜೀವನದಲ್ಲಿ ಮುಂದಿದ್ರೂ ಸಹ ಅವರ ಕೆಲಸವನ್ನು ಅವರು ಅಚ್ಚುಕಟ್ಟಾಗಿ ಮಾಡಿ ಹೋಗ್ತಾ ಇದ್ರು. ಅವರಿಗೆ ನಾನು VRS ಯಾಕೆ ತಗೊಳ್ತೀರೋ ಅಂತ ಹೇಳಿದೆ. ಆದರೂ ಅವರು ಮತ್ತೆ ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಕೂಡಿದ್ದು ಸಹ ಅವರ ಹಠ ಬಿಡಲಿಲ್ಲ ಅವರು. ಯಾವುದೋ ಒಂದು ಕಾರಣಕ್ಕೆ ಅವರು ಸ್ವಯಂ ನಿವೃತ್ತಿ ಅಂತ ತಗೊಂಡ್ರು. ಅವರ ಸ್ವಯಂ ನಿವೃತ್ತಿ ಜೀವನ ಮುಂದಕ್ಕೆ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಮತ್ತು ಅವರನ್ನು ಅವರ ಮೇಲೆ ಪ್ರೀತಿ ಇಟ್ಟು, ಒಂದು ಅಭಿಮಾನ ಇಟ್ಟು, ನಮ್ಮ ಸ್ಟೇಜಲ್ಲಿ ಫೋಟೋ ತೆಗಿಲಿಕ್ಕೆ ಜಾಗ ಸಾಕಾಗಲಿಲ್ಲ, ಅಷ್ಟು ಜನ ಬಂದಿದ್ರು. ಅವರ ಹಿತೈಷಿಗಳು ಯಾರೇ ಇರ್ಬೋದು, ಕುಟುಂಬಸ್ಥರು ಇರ್ಬೋದು, ಸ್ನೇಹಿತರು ಇರ್ಬೋದು. ಇದೆಲ್ಲ ನಾನು ತುಂಬ ಜನಕ್ಕೆ ನಾನು ರಿಟೈರ್ಮೆಂಟ್ ಫಂಕ್ಷನ್ ಮಾಡಿದ್ದೇನೆ. ನನಗೆ ಈ ಥರ ಯಾರು ಕಂಡಿಲ್ಲ. ಒಮ್ಮೆ ದೀಪಕ್ ಸರ್ ಇದ್ದೇವೆ. ಯಾಕಂತ ಹೇಳಿದ್ರೆ, ಇಲ್ಲಾಂದ್ರೆ ಗಂಡ, ಹೆಂಡತಿ, ಮಕ್ಕಳು, ಹೆಣ್ಮಕ್ಳಿದ್ರೆ ಅವ್ರ ಮಕ್ಕಳು, ಅವರ ಗಂಡ, ಯಾರ ಭಾವ ಇದ್ರೆ ಈ ಥರ ಬರ್ತಿದ್ರು. ಈ ಥರ ಸ್ಟೇಜಲ್ಲಿ ನಮಗೆ ಒಂದು ಫೋಟೋ ತೆಗಿಲಿಕ್ಕೆ ನನ್ನ ಐ ಕ್ಯಾಮ್ರಾದಲ್ಲಿ ಮತ್ತೆ ಅಲ್ಲಿ ಜಾಗ ಸಾಕಾಗಲಿಲ್ಲ.
ಆದ್ರೂ ಕೂಡ ಮುಂದೆ ಬರೋರ್ಗೂ ಹೇಳ್ತೇನೆ, ಬೇಡ, ಇನ್ನೊಂದು 2 ವರ್ಷ ಇರಿ, ನಿಮ್ಮ ಅವಶ್ಯಕತೆ ಇದೆ ಅಂತ ಹೇಳ್ತೀನಿ. ಆದರೂ ಕೂಡ ಅವರು ಕೌಟುಂಬಿಕ ಕಾರಣದಿಂದ ಈ ದಿನ ಸ್ವಯಂ ನಿವೃತ್ತಿ ಹೊಂದ್ತಾ ಇದ್ದಾರೆ. ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಅವರು ನಾನು ಅವರಲ್ಲಿ ಕಲ್ತಿದ್ದು ಅವರ ಕರ್ತವ್ಯ ನಿಷ್ಠೆ. ಯಾವ ಟೈಮಿಂಗ್ಸ್ ಅಂದರೆ ಆ ಟೈಮಿಂಗ್ಸ್ ಪಕ್ಕ ಇರ್ತಿದ್ರು. ಏನು ಅವ್ರಿಗೆ ಕರ್ತವ್ಯ ನಾವು ಕೊಡ್ತಿದ್ವಿ, ಅದನ್ನ 100% ಅವ್ರು ಪಾಲನೆ ಮಾಡಿ, ಅವ್ರ ಕರ್ತವ್ಯ ಏನೇ ಕೌಟುಂಬಿಕ ಸಮಸ್ಯೆಗಳಿಗೆ ಈ ನಮ್ಮ ಕರ್ತವ್ಯ ಒತ್ತಡದಿಂದ ಅವ್ರ ಕುಟುಂಬಕ್ಕೆ ತೊಂದರೆ ಆಗಬಾರದು ಅನ್ನೋ ನಿಷ್ಠೆ ಇದರಿಂದ ಅವರು ಈ ದಿನ ಸ್ವಯಂ ನಿವೃತ್ತಿ ಹೊಂದುತ್ತಾ ಇದ್ದಾರೆ.